ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಂಚತಂತ್ರ ಕಥೆಗಳು. ಕಥೆಯ ಹೆಸರು ಮೂರ್ಖ ಬಕ ಹಾಗೂ ಮುಂಗುಸಿ. ಒಂದು ದೊಡ್ಡ ಕಾಡಿನಲ್ಲಿ ಒಂದು ಆಲದ ಮರವಿತ್ತು. ಅದರಲ್ಲಿ ಅನೇಕ ಬಕ ಪಕ್ಷಿಗಳು ವಾಸ ಮಾಡುತ್ತಿದ್ದವು. ಅದರ ಪೊಟರೆಯಲ್ಲಿ ಒಂದು ನಾಗರ ಹಾವು ಕೂಡ ವಾಸ ಮಾಡುತ್ತಿತ್ತು. ಅದು ಆಗಾಗ ಮರ ಹತ್ತಿರ ಬಕ ಪಕ್ಷಿಗಳ ಸಣ್ಣ ಸಣ್ಣ ಮರಿಗಳನ್ನು ತಿಂದು ಕಾಲ ಕಳೆಯುತ್ತಿತ್ತು. ಒಂದು ದಿನ ಒಂದು ಬಕಪಕ್ಷಿಯ ಮರಿಗಳನ್ನು ಹಾವು ತಿಂದು ಹಾಕಿದಾಗ ಅದಕ್ಕೆ ತೀರ ದುಃಖವಾಗಿ ಅಳುತ್ತಾ ಒಂದು ಸರೋವರದ ಬಳಿ ಕುಳಿತುಕೊಂಡಿತು. ಆಗ ಅಲ್ಲೇ ಇದ್ದ ಏಡಿಯೊಂದು, ಮಾಮ, ಏಕೆ ಅಳುತ್ತಾ ಇದ್ದೀಯಾ ಎಂದು ವಿಚಾರಿಸಿತು. ಅಳುತ್ತಲೇ ಬಕ, ಏನೆಂದು ಹೇಳಲಿ, ನನ್ನ ಒಂದು ಕೆಲಸ ಮಾಡು. ಈ ಸರ್ಪದ ವೈರಿ ಮುಂಗುಸಿ. ಅಲ್ಲಿ ದೂರದಲ್ಲಿ ಮುಂಗುಸಿಯ ಬಿಲ ಇದೆಯಲ್ಲ, ಅಲ್ಲಿಂದ ಈ ಸರ್ಪ ಇರುವ ಮರದವರೆಗೆ ಮೀನಿನ ತುಂಡುಗಳನ್ನು ಉದ್ದಕ್ಕೂ ತಂದು ಹಾಕು. ಆಗ ಮುಂಗುಸಿ ಮೀನಿನ ತುಂಡುಗಳ ಜಾಡು ಹಿಡಿಯುತ್ತಾ ಹಾವಿನ ಪೊಟರೆವರೆಗೆ ಬರುತ್ತದೆ. ಹಾವಿಗೂ ಮುಂಗುಸಿಗೂ ಬದ್ಧ ವೈರ ತಾನೆ. ಅಲ್ಲಿ ಹಾವನ್ನು ಕಂಡ ತಕ್ಷಣ ಮುಂಗುಸಿ ಅದರ ಮೇಲೆ ಎರಗಿ ಕೊಲ್ಲುತ್ತದೆ. ಮತ್ತೆ ನಿಮ್ಮ ಮರಿಗಳನ್ನು ತಿನ್ನಲು ಹಾವಿರುವುದಿಲ್ಲ ಎಂದು ನಯವಾಗಿ ಹೇಳಿತು. ಹಾವಿದ್ದ ಮರದವರೆಗೆ ಮೀನಿನ ತುಂಡುಗಳನ್ನು ತಂದು ಹಾಕಿತು. ತನ್ನ ಬಿಲದ ಎದುರೇ ಮೀನಿನ ತುಂಡುಗಳನ್ನು ಕಂಡ ಮುಂಗುಸಿ ಅದರ ಜಾಡು ಹಿಡಿಯುತ್ತಾ ಹಾವಿನ ಪೊಟರೆವರೆಗೂ ಬಂದು ಹಾವನ್ನು ಕೊಂದಿತು. ಆದರೆ ಅದು ಅಷ್ಟಕ್ಕೆ ಸುಮ್ಮನಾಗದೆ ಮರದಲ್ಲಿರುವ ಬಕಗಳನ್ನು ಕೂಡ ಒಂದಾದ ಮೇಲೆ ಒಂದರಂತೆ ಕೊಂದು ತಿನ್ನುತ್ತಾ ಕೊನೆಗೆ ಅಲ್ಲಿಂದ ಬಕ ವಂಶವನ್ನೇ ನಾಶ ಮಾಡಿತು. ನೀತಿ: ಬುದ್ಧಿವಂತರು ಯಾವಾಗಲೂ ಬುದ್ಧಿ ಉಪಯೋಗಿಸಿ ಉಪಾಯವನ್ನು ಚಿಂತಿಸಬೇಕು. ಧನ್ಯವಾದಗಳು.